ನಾ ಕಟ್ಟಿಸಿದ ಬಾಂಬೆ ಬಂಗ್ಲೆ ಇದೆ. ಅದೇ ನಮ್ಮಿಬ್ಬರ ಪ್ರೇಮ ಮಂದಿರ. ಅಲ್ಲೇ ಕೆಲ ಕಾಲ ವಿಶ್ರಾಂತಿ ಹೊಂದಿ ಮನೆಗೆ ಹೋಗೋಣ.
ಇದೇನಿದು? ಈ ಸುನೀತಾ ನಮ್ಮ ಅಣ್ಣನ ಬಣ್ಣದ ಮಾತಿಗೆ ಮರಳಾಗಿ ತನ್ನ ತನವನ್ನೇ ತಾನು ಮರೆತು ಬಿಟ್ಟಳಲ್ಲ. ಇರ್ಲಿ, ಒಂದು ವೇಳೆ ನಮ್ಮ ಅಣ್ಣ ಏನಾದ್ರೂ ತನ್ನ ಆಸೆಯನ್ನು ಈಡೇರಿಸಿಕೊಂಡು ಅವಳಿಗೆ ಮೋಸ ಮಾಡಿ ಅವಳು ಕೈ ಬಿಡುವುದಾದ್ರೆ ನಮ್ಮ ಅಣ್ಣನ ಪಾಲಿಗೆ ನಾನೇ ಅಗ್ನಿಯಾಗಿ ಆ ಸೇಡು ತೀರ್ಸ್ಕೊಳ್ಬೇಕಾಗುತ್ತೆ. ಆದ್ರೆ ನನ್ನ ಗೆಳತಿ ಬಹಳ ಹಾಳಾಗದಂತೆ ಅವಳ ಬಾಳಿಗೆ ನಾನೇ ಕಣ್ಣಾಗಿ ಅವಳ ಬಾಳನ್ನ ಬಂಗಾರ ಮಾಡ್ಲೇಬೇಕು. ನಿಜ.
ಸುಮಿತ್ರ, ಎಲ್ಲಿಗೆ ಹೋಗಿದ್ಯಮ್ಮ?
ನಮ್ ತೋಟದ ಕಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದಣ್ಣ. ಹೌದು, ನೀನೆಲ್ಲ ಹೋಗ್ತಾ ಇದೆಯಣ್ಣ?
ನೋಡಮ್ಮ, ಆ ಲಿಂಗ.
ವ್ಯಾಪಾರಿಗಳಾದ ಬಸಟ್ಟಪ್ಪನವರು ಹೃದಯಾಘಾತದಿಂದ ನಿಧನರಾದರೆಂದು ತಿಳಿಸಲು ವಿಷಾದಿಸುತ್ತೇವೆ. ಮೃತರು ತಮ್ಮ ಹಿಂದೆ ಮಡದಿ ಹಾಗೂ ಮೂರು ಮಕ್ಕಳನ್ನ ಬಿಟ್ಟು ಹೋಗಿದ್ದಾರಂತೆ. ಯಾಕ ಅವ್ರನ್ನ ಕರ್ಕೊಂಡು ಹೋಗಿದ್ರೆ ಚಲೋ ಇತ್ತಲ್ಲ. ಏನಂತ ಶಿವಗಣರಾಧನೆ. ಓ, ಸ್ವಾಮಿಗಳಿಗೆ ಹುಚ್ಚಿ ಹಬ್ಬ. ಈ ಹಳಾದ್ ಲೋಕಲ್ ಪೇಪರ್ ತುಂಬಾ ಬರೇ ಶಿವಗಣರಾಧನೆ, ವೈಕುಂಠ ಸಮಾರಾಧನೆ ಇವ ತುಂಬಿಟ್ಟವಲ್ಲ ಅಂತೀನಿ. ಒಂಥರ ಸ್ವೀಟ್ ನ್ಯೂಸ್ ಇಲ್ಲ ನೋಡ್ರಿ. ಇಲ್ಲೇನೋ ಒಂದ್ ಮಜಾ ಐತಡ್ರಿ. ಅರವತ್ನಾಲ್ಕು ವರ್ಷದ ಶ್ರೀಮಂತನಿಗೆ ಇಪ್ಪತ್ನಾಲ್ಕು ವರ್ಷದ ಕನ್ಯಾಮಣಿ ಬೇಕಾಗಿದೆ ಅಂತೆ. ಎಲ್ಲಾರ ಇದ್ರ ಈ ಒಂದು ವಿಳಾಸಕ್ಕೆ ವ್ಯವಹರಿಸಿರಿ. ಶಿವ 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 ಶಿವ. ಅರವತ್ನಾಲ್ಕು ವರ್ಷದ ಮುದುಕನಿಗೆ ಇಪ್ಪತ್ನಾಲ್ಕು ವರ್ಷದ ಕನ್ಯಾ ಬೇಕಾಗೈತೆ ಅಂದ ಮೇಲೆ ನಮ್ದಿನ್ನ ಮದ್ವೆ ವಯಸ್ಸು ಬಂದಿಲ್ಲ ಅಂದಂಗ ಆತ. ಛೇ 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 ಛೇ. ದುಡ್ಡಿದ್ದವ್ರ ಕಾಲ ಅಂತಾರಲ್ರಿ, ಸುಳ್ಳಲ್ ನೋಡ್ರಿ. ಬರೇ ಮದ್ವಿ ವಿಚಾರ ಮಾತಾಡಿ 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 ನಮ್ಮ ಮದ್ವಿ ಪೆಂಡಿಂಗ್ ನಾಗ ಉಳಿದು ಹೋಗ ನಾವು. ಸುಮ್ನ ನಾವೆಲ್ಲರ ಸುಮ್ನ ನಾವು ಈ ಪೇಪರ್ನ್ಯಾಗ ಒಂದು ಕನ್ಯಾ ರತ್ನ ಬೇಕಾಗೈತೆ ಅಂತೇಳಿ ಹಾಕ್ಸ್ಕೊಟ್ರೆ ಹೆಂಗಾದಿತ್ತು ಅಂತ. ಹಿಂಗ್ಯಾಕ ಮಾಡ್ತೀನಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತೀನಿ ದಿಮಾಕ, ರಾತ್ರಿ ತಿರ್ಗಾ ಪಾಠ ಹೇಳ್ತಿದ್ದ. ರಾತ್ರಿ ಕಿರಿಬಿಲ್ಲಿ, ರಾತ್ರಿ.